ಕಿಚ್ಚು ಹಚ್ಚಿದೆ ಕಿಚ್ಚನ ಯುದ್ಧದ ಮಾತು. ಸೋಷಿಯಲ್ ಮೀಡಿಯಾದಲ್ಲಿ ವಾರ್. ಸುದೀಪ್ ಹೇಳಿದ್ದು ಆ ವಿಚಾರನ ಕಿಚ್ಚ ವರ್ಸಸ್ ದಚ್ಚು.
ಒಂದು ಪಡೆ ಯುದ್ಧಕ್ಕೆ ರೆಡಿ ಆಗ್ತಾ ಇದೆ, ಯುದ್ಧಕ್ಕೆ ಸಿದ್ಧ.
ಯಾರು ಏನೇ ಮಾತಾಡಿದ್ರು ನಾವು ನೊಂದ್ಕೊಳ್ಳಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ದಚ್ಚು ಮತ್ತು ಕಿಚ್ಚ ಫ್ಯಾನ್ಸ್ ವಾರ್ ಮುಂದುವರಿತಾ ಇದೆ. ಯುದ್ಧಕ್ಕೆ ಸಿದ್ಧ ಅಂತ ನಟ ಸುದೀಪ್ ವೇದಿಕೆಯಲ್ಲಿ ಹುಬ್ಬಳ್ಳಿಯಲ್ಲಿ ನಿಂತು ಮಾತನಾಡಿರೋದು. Sandalwood ನಲ್ಲಿ ಮತ್ತೊಂದು ಸ್ಟಾರ್ ವಾರ್ ಮುಂದುವರಿತಾ ಇದೆ. ಸುದೀಪ್ ಮಾತಿಗೆ ಟಕ್ಕರು ಕೊಟ್ಟಿದ್ರು ದರ್ಶನ್ ಪತ್ನಿ Vijayalakshmi. ಈಗ ಫ್ಯಾನ್ಸ್ ನಡುವೆ ಕಮೆಂಟ್ ವಾರ್ ಜೋರಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ಅವರ ಪರವಾಗಿ, ತಮ್ಮ ಹೀರೋನ ಪರವಾಗಿ ಎತ್ತಿಕಟ್ಟಿ ಮಾತನಾಡೋದು. ಈಗ ಫ್ಯಾನ್ಸ್ ನಡುವೆ ಕಮೆಂಟ್ ವಾರ್ಗಳು ಯಥಾ ಪ್ರಕಾರವಾಗಿ ಆಸ್ ಎಕ್ಸ್ಪೆಕ್ಟೆಡ್ ಹೀಗಾಗತ್ತೆ ಅನ್ನೋದು ಗೊತ್ತಿತ್ತು. ಒಬ್ಬರ ಮೇಲೆ ಒಬ್ಬರಿಂದ ನಿಂದನೆ, ವಾಕ್ಸಮರ, ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವಾರ್ ನಡೀತಾ ಇದೆ ದರ್ಶನ್ ಫ್ಯಾನ್ಸ್ ಮತ್ತು ಕಿಚ್ಚ ಸುದೀಪ್ ಫ್ಯಾನ್ಸ್ ನಡುವೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಒಂದು ಕಡೆ ದರ್ಶನ್ ಫ್ಯಾನ್ಸ್ ಹಾಕ್ತಾ ಇರುವಂತಹ ಕಾಮೆಂಟ್ಸ್ಗಳು, ಮತ್ತೊಂದು ಕಡೆ ಸುದೀಪ್ ಫ್ಯಾನ್ಸ್ಗಳು ಹಾಕ್ತಾ ಇರುವಂತಹ ಕಾಮೆಂಟ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಆ ವಿಡಿಯೋಗೆ ಹಾಕ್ತಾ ಇದ್ದಾರೆ. ಈ ರೀತಿಯಾಗಿ ಬೆಂಕಿ ಹಚ್ಚೋದ್ರಲ್ಲಿ Vijayalakshmi ನಂಬರ್ 1 ಹಾಗೆ ಹೀಗೆ ಅಂತ ಒಂದಿಷ್ಟು ಕಾಮೆಂಟ್ಸ್ಗಳು ಓಡಾಡ್ತಾ ಇದೆ. ಇನ್ನು ಮಾಜಿ ಶಾಸಕ rajugowda ಅವರು ಮಾತನಾಡಿದ್ದಾರೆ News18 ಜೊತೆಗೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನ್ ಹೇಳಿದ್ರು ನೋಡೋಣ.
ಹುಬ್ಬಳ್ಳಿ ನೆಲದಲ್ಲಿ ನಿಂತು ಯುದ್ಧಕ್ಕೆ ಸಿದ್ಧ ಅನ್ನುವಂಥ ಸುದೀಪ್ ಅವರ ಹೇಳಿಕೆ ಈಗ ಒಂದು ಬೇರೆಯ ಆಯಾಮಕ್ಕೆ ಹೋಗಿದೆ ಅಂತಾನೆ ಹೇಳ್ಬೋದು. ಸುದೀಪ್ ಅವರ ಆತ್ಮೀಯರು ಆದಂತಹ rajugowda ನನ್ನ ಜೊತೆಲಿದ್ದಾರೆ. ನಡೀತಿರುವಂತಹ ಒಂದಷ್ಟು ಚರ್ಚೆಗಳ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲಿ ಹುಬ್ಬಳ್ಳಿಯಲ್ಲಿ ನಡೆದಂಥದ್ದು ಸಿಂಪಲಾಗಿ ಇಷ್ಟೇ. ನಾನು ಅಣ್ಣ ಎಲ್ಲರೂ ನಾವು ಸ್ನೇಹಿತರು ಕುಂತಂಥ ಸಂದರ್ಭದಲ್ಲಿ ನಾವು ಕಾಮನಾಗಿ ಮಾತಾಡ್ತೀವಲ್ಲ, ಈಗ ನಮ್ಮ ರಾಜಕೀಯದ ಬಲ್ಲ ಮೂಲಗಳಿಂದ ಬಂದಂಥ ಸುದ್ದಿ ಅಂತ, ಆ ಥರ ಅಣ್ಣಗೊಂದು ಫೋನ್ ಬರ್ತದೆ, ಇಂಪಾರ್ಟೆಂಟ್ ಪರ್ಸನ್ಗಳಿಂದ ಫೋನ್ ಬರ್ತದೆ. ಫೋನ್ ಬಂದು ನೋಡ್ರಿ, ಪೈರಸಿ ನಿಮ್ಮ ವಿರುದ್ಧ ದೊಡ್ಡದಾಗಿ ಷಡ್ಯಂತ್ರ ಈ ಸರಿ ನಡೆದಿದೆ, ಅದ್ರ ಬಗ್ಗೆ ನಿಮ್ಮ ಫ್ಯಾನ್ಸ್ಗಳಿಗೆ ಸ್ವಲ್ಪ ಎಚ್ಚರಿಕೆ ಕೊಡಿ ಅಂತ ಹೇಳ್ತಾರೆ. ಹೇಳಿದಾಗ ನಾವೆಲ್ಲರೂ ಕುಂತಾಗ ಅದೊಂದು ಚರ್ಚೆ ಮಾಡ್ತೀವಿ. ಹೌದಣ್ಣ, ನಿಂದು ಯಾವಾಗಲೂ ನೋಡಿದ್ರೆ ನಿನ್ನ ಫಿಲಿಮ್ ಬಂದಾಗ ಪೈರಸಿ ಒಂದು ದೊಡ್ಡ ಕಾಟ ಅದ, ಅದ್ರ ವಿರುದ್ಧ ನೀನು ಸೈಲೆಂಟ್ ಆಗಿರೋದನ್ನು ಸರಿಯಲ್ಲ, ಸ್ವಲ್ಪ ಅದ್ರ ವಿರುದ್ಧ ಏನಾದರೂ ಮಾಡಲೇಬೇಕು ಅಂತಂದಾಗ ಅವರು ಅದಂದ್ರೆ, ರಾಜು ಇದುವರೆಗೆ ಯಾರು ಪೈರಸಿ ಮಾಡ್ಯಾರ ಅಂತ ಯಾರ್ಯಾರು ಗೊತ್ತಾಗ್ತದೆ, ಗೊತ್ತಾಗ್ತಿಲ್ಲ ಅಂತಂದು ಸುಮ್ಮನೆ ಕುಂತರೂ ಆಗಂಗಿಲ್ಲಣ್ಣ, ಅದ್ರ ಬಗ್ಗೆ ಒಂದು ಏನಾರ ಮಾತಾಡ್ಬೇಕಂತ ಎಲ್ಲ ಸ್ನೇಹಿತರು ಕುಂತು ಮಾತಾಡಿದಾಗ ಅಣ್ಣ ಅಲ್ಲಿ ಮಾತಾಡಿದ ಸಂದರ್ಭದಲ್ಲಿ ತಾವು ತೊಂದಿರೋ ಸುದೀಪ್ ಅಣ್ಣಾಜಿ ಮಾತಾಡಿದ ಸಂದರ್ಭದಲ್ಲಿ ಏನು ಮಾತಾಡಿದೆ ಅಂದರೆ, ನಾವೆಲ್ಲರೂ ಸೇರಿ ಯುದ್ಧಕ್ಕೆ ರೆಡಿ ಆಗಬೇಕಾಗಿದೆ, ಚಿತ್ರರಂಗದ ಒಳಗನು ಹೊರಗನು. ಅಂದರೆ ಇವತ್ತು ನಾಳೆ ಫಿಲಿಮ್ ಮಾಡೋದೇ ದೊಡ್ಡ ಒಂದು ಸಾಹಸದ ಕೆಲಸ ಇದೆ. ಅಷ್ಟೆಲ್ಲ ಮಾಡಿದ ಮೇಲೆ ಈ ಪೈರಸಿ ವಿರುದ್ಧ ಹೋರಾಟ ಮಾಡೋದಲ್ಲ ದೊಡ್ಡದು. ಆ ಒಂದು ಯುದ್ಧಕ್ಕೆ ರೆಡಿ ಅಂತ ಅಣ್ಣ ಹೇಳಿದಾನ ಹೊರತಾಗಿ ಯಾರೇ ಒಬ್ಬರು ಸ್ಟಾರ್ ಬಗ್ಗೆನೂ ಅವರು ಮಾತಾಡಿಲ್ಲ, ಯಾರೇ ಒಂದು ಫಿಲಿಮ್ ಬಗ್ಗೆನೂ ಮಾತಾಡಿಲ್ಲ. ಅಲ್ಲಿ ಹೇಳಿಕೆ ಬಂದು ನಾವು ನಿನ್ನೆ ನೋಡ್ತಿದ್ದಾಗ ಮಾಧ್ಯಮಗಳಲ್ಲಿ ಕೆಲವೊಂದು ಬೇರೆ ಬೇರೆ ಚರ್ಚೆಗಳನ್ನೇ ಸ್ಟಾರ್ಟ್ ಆಯಿತು. ಯಾಕಂತಂದರೆ ಅಲ್ಲಿ ಕ್ಲಿಯರ್ ಕಟ್ಟಾಗಿ ಅಣ್ಣ ಮಾತಾಡಿರೋದಿರ್ಬೋದು, ನಾವು ಮಾತಾಡೋದಿರ್ಬೋದು ಈ ಪೈರಸಿ ವಿರುದ್ಧನೇ. ಮತ್ತು ಕೆಲವೊಂದು ಜನ ಏನು ಮಾಡ್ತಿದ್ದಾರೆ, ಸುಮ್ಮನೆ ಈ ಇತ್ತೀಚಿನ ದಿನಗಳಲ್ಲಿ ಸುದೀಪ್ ಅಣ್ಣನ ಫಾಲೋವರ್ಸ್ ಅಂತೇಳಿ, ಫ್ಯಾನ್ಸ್ ಅಂತೇಳಿ ಫೇಕ್ ಅಕೌಂಟುಗಳು ಮಾಡಿ ಫೇಕ್ ಸುದ್ದಿನ ಹಡ್ಸೋದಂಥ ಕೆಲಸನ ಮಾಡಕತ್ತಿದ್ದಾರೆ.
ಹೌದು, ಫೇಕ್ ಅಕೌಂಟ್.
ನಾವು ಅದಕ್ಕೆ ಹೇಳಿದೆ, ಸುದೀಪ್ ಅಣ್ಣನ ಫ್ಯಾನ್ಸ್ ಅಂದ್ರೆ ಕ್ಲಾಸ್ ಫ್ಯಾನ್ಸರ ಅಂತಿಂಥವ್ರಲ್ಲ, ಅವ್ರಿಗೂ ಒಂದು ಸಂದೇಶ ಮುಟ್ಲಿ. ಈ ಥರ ಮಾಡೋದ್ರಿಂದ ಒಳ್ಳೇದಲ್ಲ ರೀ. ಯಾಕಂದರೆ ಇಂಡಸ್ಟ್ರಿನ ಎಲ್ಲರೂ ಸೇರಿ ಬೆಳೆಸೋದು ಮಾಡಬೇಕು. ಅದನ್ನು ಬಿಟ್ಟು ಈ ಥರ ಮಾಡೋದ್ರಿಂದ ಭಾಳಷ್ಟು ಜನರಿಗೆ ತೊಂದರೆ ಆಗ್ತದೆ. ಇವತ್ತು ಎಷ್ಟೋ ಥಿಯೇಟ್ರುಗಳು ಮುಚ್ಚೋಗಿದ್ದಾವೆ, ಎಷ್ಟೆಷ್ಟು ಸಮಸ್ಯೆ ಆಗ್ತದೆ. ಅದಕ್ಕೆ ಅವ್ರ ವಿರುದ್ಧ ಇದು ಹೋರಾಟ ಹೊರತು, ಯುದ್ಧ ಹೊರತು ಬೇರೆ ಯಾರ ವಿರುದ್ಧನೂ ಅಲ್ಲ. ಯಾವುದೇ ಒಂದು ಫಿಲಿಮ್ ವಿರುದ್ಧನೂ ಅಲ್ಲ, ಯಾರೊಬ್ಬ ಸೂಪರ್ ಸ್ಟಾರ್ ವಿರುದ್ಧನೂ ಅಲ್ಲ.
ಈ ಒಂದು ಸುದೀಪ್ ಅವರ ಹೇಳಿಕೆ ನಂತರ ನಿನ್ನೆ ಕೂಡ ದಾವಣಗೆರೆಯಲ್ಲಿ ದರ್ಶನ್ ಅವರ ಪತ್ನಿ Vijayalakshmi ಅವರನ್ನು ಮಾತಾಡಿದ್ದಾರೆ. ಸೊ ಅದೆಲ್ಲ ಸುದೀಪ್ ಅವ್ರನ್ನ ಟಾರ್ಗೆಟ್ ಮಾಡಿ ಹೇಳಿದ್ದಾರೆ ಅನ್ನುವಂಥ ವಿಚಾರವಾಗಿ ಚರ್ಚೆಗಳಾಗ್ತಾ ಇದೆ ಸರ್.
ಅದಕ್ಕೆ ಏನು ಹೇಳ್ಬೇಕು ನಮ್ಗೆ ಗೊತ್ತಾಗ್ತಿಲ್ಲ. ಅಕ್ಕ ಏನು ಮಾತಾಡಿದ ಅನ್ನೋದು ನಮಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಏನಂತಂದರೆ, ಅಣ್ಣ ಸುದೀಪ್ ಅಣ್ಣಾಜಿ ಯಾರ ಬಗ್ಗೆನೂ ಮಾತಾಡಿಲ್ಲ, ಯಾರ ಹೆಸ್ರನ್ನೂ ತೊಗೊಂಡಿಲ್ಲ. ಅವ್ರು ಹೇಳಿದ್ರು ಅಷ್ಟೇ, ಯುದ್ಧಕ್ಕೆ ನಾವೆಲ್ಲರೂ ಸಿದ್ಧರಿದ್ದೇವೆ, ಯುದ್ಧಕ್ಕೆ ರೆಡಿ ಆಗಬೇಕು. ಯಾರ ವಿರುದ್ಧ ಯುದ್ಧ ಮಾಡ್ತಿರೋದು? ಪೈರಸಿ ಎಂಬ ಭೂತದ ವಿರುದ್ಧ ಯುದ್ಧ ಹೊರತಾಗಿ ಬೇರೆ ಯಾರ ವಿರುದ್ಧನೂ ಯುದ್ಧ ಅಲ್ಲ.
ಇದಿಷ್ಟು ಮಾಜಿ ಸಚಿವರಾದಂತಹ ರಾಜೇಗೌಡರ ಮಾತಾಗಿತ್ತು. ಸೈನೋಟ್ ಸತೀಶ್ ಕನಕಪುರ, News18, Bengaluru.
ನಂಜೇದೇವನಪುರದಲ್ಲಿ 5 ಹುಲಿಗಳು ಪ್ರತ್ಯಕ್ಷ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಹುಲಿ ಸೆರೆ ಕಾರ್ಯಾಚರಣೆಗೆ ಸಾಕಾನೆಗಳು ಈಗ ಎಂಟ್ರಿ ಆಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯ ನಂಜೇದೇವನಪುರದಲ್ಲಿ ಮೊನ್ನೆಯಿಂದ 5 ಹುಲಿಗಳು ಪ್ರತ್ಯಕ್ಷವಾಗಿದ್ದು ಸುತ್ತಮುತ್ತಲ ಗ್ರಾಮಸ್ಥರಿಗೆ ನಿದ್ದೆ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹುಲಿ ಸೆರೆಗೆ ಕಾರ್ಯಾಚರಣೆ ನಿರಂತರವಾಗಿ ನಡೀತಾ ಇತ್ತು, ಬಟ್ ಯಾವುದು ವರ್ಕೌಟ್ ಆಗ್ತಾ ಇಲ್ಲ. ಅದಕ್ಕೆ ಸಾಕಾನೆಗಳನ್ನ ಬಳಕೆ ಮಾಡಿಕೊಳ್ಳಲಾಗ್ತಾ ಇದೆ. ಕುಂಬಿಂಗ್ ಕಾರ್ಯಾಚರಣೆ ಮುಂದುವರಿತಾ ಇದೆ. ಹಾರಂಗಿ ಆನೆ ಶಿಬಿರದಿಂದ 2 ಆನೆ ಬಂದಿರೋದು, ಈಶ್ವರ ಹಾಗೂ ಲಕ್ಷ್ಮಣ ಹೆಸರಿನ ಸಾಕಾನೆಗಳು. ಕಾರ್ಯಾಚರಣೆಗೂ ಮುನ್ನ ಆನೆಗಳಿಗೆ ಗ್ರಾಮಸ್ಥರಿಂದ ಪೂಜೆ ಕೂಡ ಮಾಡಲಾಗಿದೆ. ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ಪೂಜೆ ಸಲ್ಲಿಕೆ ಮಾಡಲಾಗಿದೆ ಗಜರಾಜನಿಗೆ. ಈಗಾಗಲೇ ಡ್ರೋನ್